ಎಸ್, ಎರಡು ಸಾವಿರದ ಇಪ್ಪತ್ನಾಲ್ಕರ ಹೊಸ ವರ್ಷಕ್ಕೆ ಇನ್ನೇನು ಕೆಲವೇ ಕೆಲವು ಕ್ಷಣಗಳು ಬಾಕಿ ಇರುವಂಥದ್ದು. ಈಗ ಕೋರಮಂಗಲದಲ್ಲಿದ್ದೀವಿ. ಇದ್ರ ಬಗ್ಗೆ ಕೂಡ ಸಾಕಷ್ಟು ಕೂಡ ಪೊಲೀಸರು ಹೆಚ್ಚಿನ ಕ್ರಮವನ್ನು ಕೈಗೊಂಡಿರುವಂಥದ್ದು, ಹೆಚ್ಚಿನ ಭದ್ರತೆಯನ್ನು ಕೂಡ ಕೊಟ್ಟಿರುವಂಥದ್ದು. ಇದ್ರ ಬಗ್ಗೆ ಮಾತನಾಡೋದಕ್ಕೆ ಆಗ್ನೇಯ ವಿಭಾಗದ ಸಿ ಡಿ ಸಿ ಪಿ ಆಗಿರುವಂಥ ಸಿ ಕೆ ಬಾಬಾ ನಮ್ಮ ಜೊತೆ ಇದ್ದಾರೆ. ಅವ್ರ ಜೊತೆ ಮಾತಾಡ್ತಾ ಹೋಗೋಣ, ಯಾವ ರೀತಿಯಾಗಿ ಕ್ರಮಗಳನ್ನು ಈ ಒಂದು ಕೋರಮಂಗಲದಲ್ಲಿ ತಗೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿನ ಸಿ ಕೆ ಬಾಬಾ ಬಾಬಾ ಅವ್ರು ಕೊಡ್ತಾರೆ. ಸರ್, ಈಗ ಏನೆಲ್ಲ ಕ್ರಮಗಳನ್ನು ಈ ಒಂದು ಕೋರಮಂಗಲದಲ್ಲಿ ತಗೊಂಡಿದ್ದಾರೆ, ಯಾವ್ಯಾವ ರೀತಿಯಾಗಿ ಸೆಕ್ಯೂರಿಟಿ ಅಲರ್ಟ್ ಆಗಿದೆ ಅಂತ ಸರ್?
ನೋಡಿ, ಇದು ಒಂದು ವರ್ಷದ ಒಂದು ಕೊನೆಯ ದಿವಸ. ಜನರು ವಿವಿಧ ಕಡೆಯಿಂದ ನಮ್ಮ ಕೋರಮಂಗಲಗೆ ಬರ್ತಾರೆ, ಬಂದುಬಿಟ್ಟು ಸೆಲೆಬ್ರೇಟ್ ಮಾಡ್ತಾರೆ, ಪಾರ್ಟಿಗೆ ಹೋಗ್ತಾರೆ. ನಮ್ಮ ಈ ಕೋರಮಂಗಲದಲ್ಲಿ ಭಾಳಷ್ಟು ಪಬ್ಸು, ರೆಸ್ಟೋರೆಂಟ್ಸು ಮತ್ತು ರೆಸ್ಟೋ ಬಾರ್ಸ್ ಕೆಲವೊಂದಿಷ್ಟೆಲ್ಲ ಇರ್ತವೆ, ಇವೆಲ್ಲ ಇದ್ದಾವೆ. ಸೊ ಇಲ್ಲಿ ಬಂದಾಗ ಏನು ಈ ಕ್ರೌಡ್ ಏನಿದೆ, ಎಲ್ಲ ರೀತಿಯ ಮಿಕ್ಸ್ಡ್ ಕ್ರೌಡ್ ಇರುತ್ತೆ. ಏನು ಅಂತಂದರೆ ಭಾಳಷ್ಟು ಜನ ಸ್ಟೂಡೆಂಟ್ಸ್ ಇರ್ಬೋದು, ಒಂದಿಷ್ಟು ಜನ ಟೆಕೀಸ್ ಇರ್ಬೋದು, ಬೇರೆ ಬೇರೆ ಫ್ಯಾಮ್ಲಿ ಅವರೆಲ್ಲರೂ ಕೂಡ ಇರ್ತಾರೆ ಇದರಲ್ಲಿ. ಆ ಪ್ರಕಾರ ಬಂದಾಗ ಅವ್ರಿಗೇನು ಸೇಫಾಗಿ ಏನು ಬಂದು ರಿಟರ್ನ್ ಆಗಿ ಸೇಫಾಗಿ ಕೂಡ ಪಾರ್ಟಿ ಮುಗಿಸ್ಕೊಂಡ್ಬಿಟ್ಟು ಜವಾಬ್ದಾರಿಯುತವಾಗಿ ಅವ್ರೇನು ಸೆಲೆಬ್ರೇಟ್ ಮಾಡಬೇಕು, ಆ ದಿಶೆಯಲ್ಲಿ ನಾವು ಸುಸಜ್ಜಿತವಾದ ಒಂದು ಬಂದೋಬಸ್ತನ್ನು ನಾವು ಇಲ್ಲಿ ಇಟ್ಕೊಂಡಿದ್ದೀವಿ ಈ ವರ್ಷ. ಈಗಾಗಲೇ ನಮ್ಮ ಎಲ್ಲ ಸಿಬ್ಬಂದಿಗೂ ಕೂಡ ಅದ್ರ ಬಗ್ಗೆ ನಾವು ಬ್ರೀಫಿಂಗು ಮಾಡಿದ್ದಾಗಿದ್ದಿದೆ. ಆ ದಿಶೆಯಲ್ಲಿ ಪ್ರತಿಯೊಂದು ಚಿಕ್ಕ ಸ್ಮಾಲೆಸ್ಟ್ ಇಶ್ಯೂ ಇಟ್ಕೊಂಡ್ಬಿಟ್ಟು ಏನು ನಮಗೆ ಇದು ಆಗ್ಬೋದು ಈ ಇಷ್ಟು ಗ್ಯಾದರಿಂಗ್ ಆದಾಗ ಪ್ರತಿಯೊಂದನ್ನು ಅವರಿಗೆ ನಾವು ಕ್ಲಿಯರಾಗಿ ಹೇಳಿದ್ದಾಗಿದ್ದಿದೆ. ಆಮೇಲೆ ಪ್ರತಿ ಈ ಇವೆಂಟ್ ಮುಗಿಯುವರೆಗೆ ಈಗೇನು ಒಂದು ನೆಕ್ಸ್ಟ್ ಒಂದು ಹಾಫ್ ಆನ್ ಅವರ್ ಕೆಲವೊಂದಿಷ್ಟು ಏನು ಈಗ ವಿದಿನ್ ಸಿಕ್ಸ್ ತರ್ಟಿ ಸೆವೆನ್ ಆಗಿದೆ ಟೈಮು, ಅಪ್ ಟು ಒನ್ ಓ ಕ್ಲಾಕ್ವರೆಗೆ ಏನು ಸೆಲೆಬ್ರೇಷನ್ ಟೈಮಿಂಗ್ ಕೊಟ್ಟಿದ್ದಿದೆ. ಆ ಪ್ರಕಾರ ಎಲ್ಲರೂ ಒಂದು ಸೇಫಾಗಿ ಸೆಲೆಬ್ರೇಟ್ ಮಾಡಬೇಕು. ಆ ದಿಶೆಯಲ್ಲಿ ನಮ್ಮ ಸಿಬ್ಬಂದಿ ಎಲ್ರಿಗೂ ಕೂಡ ಒಂದು ಏಯ್ಟ್ ಸೆಕ್ಟರ್ಸ್ ನಾವು ಕ್ರಿಯೇಟ್ ಮಾಡಿದ್ದೀವಿ. ಆ ಏಯ್ಟ್ ಸೆಕ್ಟರ್ಸಲ್ಲಿ ಪ್ರತಿಯೊಂದು ಆಸ್ಪೆಕ್ಟ್ಸನ್ನು ನಾವು ಅದನ್ನು ಗಮನದಲ್ಲಿ ಇಟ್ಕೊಂಡ್ಬಿಟ್ಟು ಸೆಕ್ಟರ್ಸ್ ಮಾಡಿದ್ದಾಗಿದ್ದಿದೆ ಆ ಪ್ರಕಾರ.
ಅಂದರೆ ಸರ್, ಈಗ ಕೇವಲ ಪೊಲೀಸ್ ಸಿಬ್ಬಂದಿಗಳ ಜೊತೆಗೆ ಕೆಲವೊಂದು ಸಿವಿಲ್ ಡಿಫೆನ್ಸ್ ಸಿಬ್ಬಂದಿಗಳನ್ನ ಬಳಸ್ಕೊಂಡಿದ್ದಾರೆ, ಅದೇ ರೀತಿಯಾಗಿ ಹೋಮ್ ಗಾರ್ಡ್ಗಳನ್ನು ಬಳಸ್ಕೊಂಡಿದ್ದಾರೆ. ಟೋಟಲ್ ಆಗಿ ಓವರ್ ಆಲ್ ಆಗಿ ಪೊಲೀಸ್ ಸಿಬ್ಬಂದಿಗಳು ಸೇರಿದಂತೆ ಎಲ್ಲರನ್ನೂ ಸೇರಿದ್ರೆ ಎಷ್ಟು ಜನ ಸೆಕ್ಯೂರಿಟಿಗಳನ್ನ, ಅಂದರೆ ಈ ಒಂದು ಸೆಕ್ಯೂರಿಟಿ ಪರ್ಪಸ್ಗಾಗಿ ಪೊಲೀಸರನ್ನ ನಿಯೋಜನೆ ಮಾಡಿಕೊಳ್ಳಲಾಗಿದೆ ಅಂತ?
ಈಗ ನೋಡಿ, ಒಂದು ಸುಸಜ್ಜಿತವಾದ ಈ ದೊಡ್ಡ ಪ್ರಮಾಣದ ಒಂದು ಏನು ಬಂದೋಬಸ್ತ್ ನಾವು ಮಾಡ್ತೀವಿ. ಆ ಬಂದೋಬಸ್ತಲ್ಲಿ ಎಲ್ಲ ಆಫೀಸರ್ಸು ಬೇರೆ ಬೇರೆ ಕೆಲವೊಂದಿಷ್ಟು ಹೋಮ್ ಗಾರ್ಡ್ಸ್ ಇರ್ಬೋದು, ಸಿವಿಲ್ ಡಿಫೆನ್ಸ್ ಇರ್ಬೋದು, ನಮ್ಮ ಪೊಲೀಸ್ ಇಲಾಖೆ, ನಮ್ಮ ಬೆಂಗಳೂರು ಸಿಟಿ ಪೊಲೀಸ್ ಎಲ್ಲ ಸಿವಿಲ್ ಮತ್ತು ಸಿ ಆರ್ ಎಲ್ಲ ಒಂದೇ ಒಂದು ತಂಡ ನಮ್ಮದು, ಎಲ್ಲರೂ ಕೂಡ್ಕೊಂಡ್ಬಿಟ್ಟು ನಾವು ಇಲ್ಲಿ ಡಿಪ್ಲಾಯ್ಮೆಂಟ್ ಆಗಿದ್ದಿದೆ ಈ ದಿವಸ. ಅದರಲ್ಲಿ ಎಂಟುನೂರಕ್ಕಿಂತ ಜಾಸ್ತಿ ಜನ ನಾವು ಟೋಟಲ್ ಇದಕ್ಕೆ ಡಿಪ್ಲಾಯ್ಮೆಂಟ್ ಮಾಡಿದ್ದಿದೆ. ಮತ್ತು ಕೇವಲ ಮ್ಯಾನ್ ಪವರ್ ಅಷ್ಟೇ ಅಲ್ಲ, ನಾವು ಕೆಲವೊಂದಿಷ್ಟು ಟೆಕ್ನಾಲಜಿಯನ್ನು ಬಳಕೆ ಮಾಡ್ಕೊಂಡ್ಬಿಟ್ಟು ಕಂಪ್ಲೀಟ್ ಏರಿಯಾನ ನಾವು ಸಿ ಸಿ ಟಿ ವಿ ಸರ್ವೇಲೆನ್ಸಲ್ಲಿ ನಾವು ಅದನ್ನು ಅಳವಡಿಸ್ಕೊಂಡಿದ್ದೀವಿ. ಆ ದಿಶೆಯಲ್ಲಿ ಕೇವಲ ಜನ ಅಷ್ಟೇ ಅಲ್ಲ, ನಾವು ಕೂಡ ಏನು ಡ್ಯೂಟಿ ಮಾಡ್ತೀವಿ ಪ್ರತಿಯೊಂದು ಅಂಶ ಏನಿದೆ ನಮ್ಮ ಈ ಸಿ ಸಿ ಟಿ ವಿ ಮುಖಾಂತರ ನಮಗೆ ಕ್ಲಿಯರಾಗಿ ಗೊತ್ತಾಗುತ್ತೆ. ಆ ಪ್ರಕಾರ ಎಲ್ಲ more than hundred and fifty cameras ನಾವು ಇಲ್ಲಿವರೆಗೆ ಹಾಕಿದ್ದೀವಿ. ಇದರಲ್ಲಿ will see to it that ಒಂದು ಯಾವುದೇ ರೀತಿಯ ಅಹಿತಕರ ಘಟನೆ ಆಗಲಾರ್ದ ಹಾಗೆ ನಮ್ಮ ಪ್ರತಿಯೊಬ್ಬ ಮೆಂಬರ್ ಏನಿದ್ದಾರೆ ನಮ್ಮ ತಂಡದ್ದು ಈ ದಿವಸ ಏನು ಕೂಡಿದ್ದೀವಿ ಎಲ್ಲರೂ ಒಂದು ಸ್ಮೂತಾಗಿ ಅದನ್ನು ಬಂದೋಬಸ್ತ್ ಮಾಡಿ ಎಷ್ಟು ಸ್ಮೂತಾಗಿ ಬಂದಿದ್ದಾರೆ, ಖುಷಿ ಖುಷಿಯಾಗಿ ಬಂದು ಈ ಕೊನೆಯ ದಿವಸಕ್ಕೆ ಬಂದಿದ್ದಾರೆ, ಖುಷಿ ಖುಷಿಯಾಗಿ ವರ್ಷದ ಹೊಸ ದಿವಸವನ್ನು ಅಷ್ಟೇ ಖುಷಿಯಾಗಿ ಅವರು ಹೋಗೋದು ರೀತಿಯಲ್ಲಿ ನಾವು ಅದನ್ನು ಎನ್ಶೋರ್ ಮಾಡ್ತೀವಿ.
ಸರ್, ಯಾಕಂದರೆ ಈಗ ಕೋರಮಂಗಲದಲ್ಲಿ ಅತಿ ಹೆಚ್ಚಾಗಿ ಬಾರು, ಪಬ್ಗಳು, ಹೋಟೆಲ್ಸ್ಗಳು ಇರುವಂಥದ್ದು ಸರ್. ಈಗ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಕೂಡ ಬರ್ತಾರೆ, ಯುವತಿಯರು ಕೂಡ ಬರ್ತಾರೆ. ಅವ್ರಿಗೆ ಒಂದು ವಿಶೇಷವಾದಂಥ ರಕ್ಷಣೆ ಕೊಡೋದಕ್ಕೆ ಯಾವೆಲ್ಲ ಸಿದ್ಧತೆ ಅಂತ ಮಾಡ್ಕೊಂಡಿದ್ದೀರಾ ಸರ್?
ನೋಡಿ, ಮಹಿಳೆಯರ ಸುರಕ್ಷತೆ ನಮ್ಮ ಅಟ್ಮೋಸ್ಟ್ ಪ್ರಯಾರಿಟಿ ಇದೆ. ಆ ದಿಶೆಯಲ್ಲಿ ನಾವು ಮೋರ್ ದೆನ್ ಫಿಫ್ಟೀನ್ ಸೇಫ್ಟಿ ಐಲ್ಯಾಂಡ್ಸನ್ನು ನಾವು ಕ್ರಿಯೇಟ್ ಮಾಡಿದ್ದೀವಿ. ಭಾಳಷ್ಟು ಸೇಫ್ಟಿ ಐಲ್ಯಾಂಡ್ಸ್ ಇದ್ದಾವೆ. ಅದಾ ಅದೇ ರೀತಿ ಸೇಫ್ಟಿ ಐಲ್ಯಾಂಡ್ಸ್ ಪ್ರತಿಯೊಂದು ಸೇಫ್ಟಿ ಐಲ್ಯಾಂಡ್ಸಲ್ಲಿ ಎಲ್ಲ ರೀತಿಯಿಂದ ಒಂದು ಟೆಂಟ್ ಇಟ್ಕೊಂಡ್ಬಿಟ್ಟು ಅಲ್ಲಿ ಏನು ಕೆಲವೊಂದಿಷ್ಟು ನಮ್ಮ ಮ್ಯಾನ್ ಪವರ್ ಇದೆ, ಎಲ್ಲ ಮಹಿಳೆ ಆಫೀಸರ್ಸ್ ಇರ್ತಾರೆ. ಅವರು ಕೂಡ ಯಾವುದೇ ರೀತಿಯ ಸಮಸ್ಯೆ ಅಥವಾ ಇಶ್ಯೂ ಆದಾಗ ಅಲ್ಲಿ ನಮ್ಮ ಅಧಿಕಾರಿಗಳು ಅದನ್ನು ಆ ಇಶ್ಯೂವನ್ನು ಅಟೆಂಡ್ ಮಾಡ್ತಾರೆ ಒಂದು. ಅದೇ ರೀತಿ ಪ್ರತಿಯೊಂದು ಆಸ್ಪೆಕ್ಟ್ ಏನು ನಾನು ಹೇಳಿದ ಈಗಾಗಲೇ ಹೇಳಿದಾಗೆ ಈ ಎಂಟು ಸೆಕ್ಟರ್ಲಿ ಏನು ಡ್ಯೂಟಿ ಇದೆ, ನಮ್ಮ ಆದ್ಯತೆ ಅದು ಇರೋದ್ರಿಂದ ಮಹಿಳೆ ಮಹಿಳೆಯರ ಸುರಕ್ಷತೆ ಬಹಳಷ್ಟು ಫೋಕಸ್ಡ್ ಆಗಿ ಒಂದು ಅಪ್ರೋಚಿಂದ ನಾವು ಗಮನವನ್ನು ವಹಿಸ್ತಾ ಇದ್ದೀವಿ, ಅಬ್ಸರ್ವ್ ಮಾಡ್ತಾ ಇದ್ದೀವಿ. ವಾಚ್ ಟವರ್ಸನ್ನು ಇರೆಕ್ಟ್ ಮಾಡಿದ್ದಾಗಿದೆ, ಬಹಳಷ್ಟು ಎಲಿವೇಟೆಡ್ ಬಿಲ್ಡಿಂಗ್ಸಲ್ಲಿ ನಮ್ಮ ಜನ ಇದ್ದಾರೆ, ಸಿ ಸಿ ಟಿ ವಿ ಇದ್ದಾವೆ, ಡಯಾಸಿಸ್ ಕ್ರಿಯೇಟ್ ಮಾಡಿದ್ದೀವಿ. ಎಲ್ಲ ಡಿ ಬೇರೆ ಬೇರೆ ಇಲಾಖೆಯ ಅಧಿಕಾರಿಗಳು ಕೂಡ ನಮ್ಮ ದಿವಸ ಈ ದಿವಸ ನಮ್ಮ ಜೊತೆಗಿದ್ದಾರೆ. ಅವರು ಕೂಡ ಜೊತೆಗೆ ಎಲ್ಲರೂ ಕೂಡ್ಕೊಂಡ್ಬಿಟ್ಟು ಇದು ಸುರಕ್ಷತೆಯಲ್ಲಿ ಯಾವುದೇ ರೀತಿಯ ಒಂದು ಅಂಶನೂ ಕೂಡ ನಾವು ಕಡಿಮೆ ಆಗ್ಲಾರ್ದಾಗೆ ನೋಡ್ಕೊಂಡ್ಬಿಟ್ಟು ಸೇಫಾಗಿ ಜನರು ಇದನ್ನು, ಮಹಿಳೆಯರು ಮತ್ತು ಜನರು ಎಲ್ಲರೂ ಕೂಡ ಸೇಫಾಗಿ ಸೆಲೆಬ್ರೇಟ್ ಮಾಡಿ ಹೋಗುವಂಥ ಒಂದು ವ್ಯವಸ್ಥೆಯನ್ನು ವಿತ್ ಅಟ್ಮೋಸ್ಟ್ ಕೇರ್ ನಾವು ಮಾಡ್ತಾ ಇದ್ದೀವಿ ಅದನ್ನು. ಮತ್ತು ಕೊನೆಯದಾಗಿ ಈವನ್ ಆ್ಯಂಬುಲೆನ್ಸಸ್ಸು ಕೂಡ ಹೆಲ್ತ್ ಡಿಪಾರ್ಟ್ಮೆಂಟ್ ಅವ್ರ ಜೊತೆಗೆ ನಾವು ಇದು ಮಾಡ್ಕೊಂಡ್ಬಿಟ್ಟು ನಾವು ಕಮ್ಯುನಿಕೇಷನ್ ಇದ್ದೀವಿ. ನಾಲ್ಕು ಆ್ಯಂಬುಲೆನ್ಸು ಮತ್ತು ಒಂದು ಎರಡು ಹಾಸ್ಪಿಟಲಲ್ಲಿ ಕೂಡ ಅವ್ರ ಜೊತೆಯಲ್ಲಿ ಟಚ್ ಇಟ್ಕೊಂಡ್ಬಿಟ್ಟು ಫಿಕ್ಸ್ಡ್ ಆಗಿ ಒಂದಿಷ್ಟು ರೂಮ್ಸ್ ಕೂಡ ಇಟ್ಟಿದ್ದಾಗಿದೆ. ಇನ್ ಕೇಸ್ ಏನಾದರೂ ಸಿಚುವೇಶನ್ ಇಶ್ಯೂ ಆದಾಗ ಅವರ ಸೇಫ್ಟಿಯಲ್ಲಿ ನಾವು ಅದನ್ನು ಯಾವುದೂ ಕಡಿಮೆ ಮಾಡೋಲ್ಲ ಮಾಡೋದಿಲ್ಲ ಅಂತ ಇದರೊಳಗೆ ನಾನು ಹೇಳಲಿಕ್ಕೆ ಬಯಸ್ತೀನಿ.
ಸರಿ, ಅಂದರೆ ಈಗ ಹೋಟೆಲ್ಸ್ಗಳು, ಪಬ್ಗಳು ಮಾಲೀಕರ ಜೊತೆ ಕೆಲವೊಂದು ಅವ್ರಿಗೆ ಬೇಕಾದಂಥ ಮಾರ್ಗಸೂಚಿಗಳನ್ನು ಈಗಾಗಲೇ ಬಿಡುಗಡೆ ಮಾಡಿದರು. ಅದ್ರ ಜೊತೆ ಕೆಲವೊಂದು ಕಂಡೀಷನ್ಗಳು ಇರುವಂಥದ್ದು, ಯಾವ ರೀತಿಯಾಗಿ ಕಂಡೀಷನ್ಗಳು ಅವ್ರಿಗೆ ಕೊಟ್ಟಿರುವಂಥದ್ದು, ಸದ್ಯ ಮಾರ್ಗಸೂಚಿಯಲ್ಲಿ ಏನೇನೆಲ್ಲ ಇದೆ ಅಂತ ಸರ್?
ನೋಡಿ, ಈ ಪಬ್ಸ್ ಏನಿದ್ದಾವೆ ಒಂದು ಇಪ್ಪತ್ನಾಲ್ಕಿಂತ ಜಾಸ್ತಿ ಪಬ್ಸ್ ಇದ್ದಾವೆ ನಮ್ಮ ಹತ್ರ. ಭಾಳಷ್ಟು ರೆಸ್ಟೋ ಬಾರ್ಸು ಇದೆಲ್ಲ ಏನೂ ಇದ್ದಾವೆ. ಅವ್ರಿಗೆ ನಾವು ಏನು ವಿಶೇಷವಾಗಿ ನಾವೇನು ಕೆಲವೊಂದಿಷ್ಟು ಈಗ ನಿಮ್ಮ ಜೊತೆ ನಾನು ಹೇಳ್ತಾ ಇದ್ದೀನಿ ಸೇಫ್ಟಿ ಮೆಜರ್ಸು, ಆ ಸೇಫ್ಟಿ ಮೆಜರ್ಸು ಅಲ್ಲಿ ಒಳಗಡೆನೂ ಕೂಡ ಎಲ್ಲಿ ಆ ಪಬ್ಸಲ್ಲಿ ಕೆಲವೊಂದಿಷ್ಟು ಮ್ಯೂಸಿಕ್ ಇರ್ಬೋದು ಅಥವಾ ಡಿ ಜೆಗಳು ಯಾರು ಮಾತಾಡ್ತಾ ಇದ್ದಾರೆ ಅಂದಾಗ ಈ ನಮ್ಮ ಸೇಫ್ಟಿ ಮೆಜರ್ಸನ್ನು ಕೂಡ ಅವ್ರಿಗೆ ಹೇಳ್ತಾರೆ, ಜವಾಬ್ದಾರಿಯುತವಾಗಿ ಸೆಲೆಬ್ರೇಟ್ ಮಾಡಬೇಕು. ಪೊಲೀಸರಿಂದ ಏನು ನಮ್ಮಿಂದ ಏನು ಎಸ್ ಒ ಪಿಸ್ ಇರ್ಬೋದು ಅಥವಾ ನಮ್ಮ ಅವರ ಸುರಕ್ಷತೆಗಾಗಿ ನಾವೇನು ಕ್ರಮಗಳನ್ನ ತಗೊತಾ ಇದ್ದೀವಿ, ಅವ್ರದ್ದು ಜವಾಬ್ದಾರಿ ಏನಿದೆ ಅದನ್ನು ಕೂಡ ಅವ್ರಿಗೆ ಕಮ್ಯುನಿಕೇಟ್ ಮಾಡಿ ಒಳಗಡೆನೂ ಕೂಡ ಮತ್ತು ಅದೇ ರೀತಿ ಹೊರಗಡೆನೂ ಕೂಡ ಏನು ಮಾಡಬೇಕು ಮಾಡಬಾರ್ದು ಅಂತ ಕೆಲವೊಂದಿಷ್ಟು ಹೇಳಿದ್ದಾಗಿದ್ದಿದೆ. ಆ ಪ್ರಕಾರ ನಾವು ಎನ್ಶೂರ್ ಮಾಡಿಸ್ತೀವಿ ಅದನ್ನು.
Thank you sir. ಅಂದರೆ ಇವಿಷ್ಟು ಆಗ್ನೇಯ ವಿಭಾಗದ ಡಿ ಸಿ ಪಿ ಆಗಿರುವಂಥ ಸಿ ಕೆ ಬಾಬಾ ಅವರ ಮಾತು. ಪ್ರಮುಖವಾಗಿ ಬೆಂಗಳೂರಿನಲ್ಲಿ ಮಹಿಳೆಯರಿಗೆ ಹೆಚ್ಚಿನ ರಕ್ಷಣೆ ಅಗತ್ಯ ಇರೋದ್ರಿಂದ ಕೂಡ ಸಾಕಷ್ಟು ಅದಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಕ್ರಮಗಳನ್ನು ಕೈಗೊಂಡಿದ್ದೀವಿ. ಆದರೆ ಯಾವುದೇ ರೀತಿಯಾದಂಥ ಅಹಿತರ ಘಟನೆ ನಡೆಯದಂತೆ ಓವರಾಲ್ ಪೊಲೀಸ್ ಇಲಾಖೆ ಕೂಡ ಸಾಕಷ್ಟು ಒಂದು ಕಠಿಣ ಕ್ರಮವನ್ನು ಕೈಗೊಂಡಿರುವಂಥದ್ದು, ಅದೇ ರೀತಿಯಾಗಿ ಹೆಚ್ಚಿನ ಭದ್ರತೆ ಕೂಡ ಕೊಟ್ಟಿರುವಂಥದ್ದು. ಕ್ಯಾಮ್ರಾಮ್ಯಾನ್ ಸಲ್ಮಾನ್ ಜೊತೆ Ajay Gowda, B T V news, Bengaluru.